ಮತ್ ಈಗರ ಹೋಗುನು ಎಲ್ಲಾರು ಅಂದ್ರಿ, ಒಮ್ಮೆ ತಮ್ಮಿಕ್ಲ ಏನಾತ್ ನಿಮ್ಗ?
ರೀ, ಈಗ ಅವ್ರ ಮೈಯಾಗ ನಾವ್ ಹೋಗಿ ನಮಗ್ ಹೆಂಗ್ ಬೇಕ ಹಂಗ ಆಡ್ಸಾಕತ್ತೀವಿ. ಅಕ್ಕ, ಈ ಮಂದಾಕಿನಿ ಮೈ ಒಳಗ ಕೊಬ್ಬು ಬಾಳ ಐತಿ, ಆದಷ್ಟ ಸ್ವಲ್ಪ ಎಳಸ್ಬೇಕ. ಇವ್ರೆಲ್ಲರೂ ಹೋಗಿ ಮಲ್ಲವನ್ನ ನೋಡಿ ಬರೋ ಮಟ ಅಂದ್ರ ತಾಯಿ ಮಗಳ ಮೈಯಾಗಿನ ಕೊಬ್ಬು ಎಲ್ಲಾನು ಪೂರ್ತಿ ತೆಗೆದ ಬಿಡೋನು. ಹ್ಞೂ ಅಕ್ಕ.
ಅತ್ತಿ ಬಾ ಹೋಗುನು.
ರಾಜನಗೌಡ, ಏನು ತಿಳ್ಕೊಬೇಡಪ್ಪ. ಈಗರ ಏನು ಬರೇ ಹುಡುಗಿ ನೋಡಕ್ ಹೊಂಟಿರೇ? ಮದ್ವಿ ನಾನು ನಿಂತು ಮಾಡ್ತೇನಂತ. ಇವತ್ ಯಾಕ ನಂದು ತಲಿ ತಿರ್ಗಾಕುಂತತಿ. ಹೌದ್ ಮಾಮ, ನನಗೂ ಹೊಟ್ಟಿ ಭಾಳ ನೂಸಾಕತ್ತತಿ. ಅದಕ್ಕ ಮಾಮ ನಾನು ಬರಾಕ ವಲ್ಲೆ.
ಇರ್ಲಿ ಬಿಡು, ಮೈ ಒಳಗ್ ಹುಷಾರಿಲ್ಲ ಅಂದ್ರ ಪಾಪ ನೀವರ ಏನ್ ಮಾಡ್ಬೇಕು? ನಾವ ಅಷ್ಟ ಹೋಗಿ ಬರ್ತೇವಿ.
ಇವತ್ತು ನನ್ನ ಕೈ ಒಳಗ ತಾಯಿ ಮಗಳು ಬರೋಬ್ಬರಿ ಸಿಕ್ಕಾಕೊಂಡ್ರಿ. ಮಂದಾಕಿನಿ, ನಾವಿಬ್ರು ಇಲ್ಲ ಕದೀವಿ. ಇವ ರಾಜು ಮಾವ, ಹುಡುಗರು, ಗಿರ್ಜವ್ವ ಎಲ್ಲದರ? ಅಲ್ವೇ ಇವ ನಮ್ಮಿಬ್ಬರನ್ನ ಬಿಟ್ಟ ಅವರೆಲ್ಲರೂ ಎಲ್ಲಿ ಹೋದ್ರ? ಹೌದು ಮಂದಾಕಿನಿ, ಇಡೀ ಮನ್ಯಾಗ ನಾವ ಇಬ್ರು ಅದೇವಿ. ರಾಜಪ್ಪನೂ ಇಲ್ಲ, ಹುಡುಗರು ಇಲ್ಲ, ಆ ಗಿರ್ಜಂತ್ರು ಎಲ್ಲಿ ಕಾಣವಲ್ಲ. ನಿಮ್ಮಿಬ್ಬರಿಗೆ ಅತಿಥಿ ಸತ್ಕಾರ ಮಾಡ್ಬೇಕಂತ ಇಲ್ಲಿ ಇಟ್ಕೊಂಡಿದ್ದೆ. ಮಂದಾಕಿನಿ, ಅಯ್ಯವ್ವ, ಯಾಕ ನನಗ ಹೆದರಿಕೆ ಬರಾಕತ್ತೈತಿ. ಯವ್ವ, ಏನ್ ಅನ್ನಕತ್ತಿ ಬೇ ನೀನ? ಮಂದಾಕಿನಿ, ಆಮೇಲೆ ಮಾತಾಡೋಣಂತ. ಹೆಂಗು ಮುಂಚಿ ಬಾಗ್ಲ ತೆಗ್ದಿದ್ದೈತಿ, ನಡಿದೌಡ ಮನೆಯಿಂದ ಹೊರಗ ಓಡಿ ಹೋಗುಣ. ಬಾಯವ್ವ, ಮನೆಯಿಂದ ಹೊರಗೆ ಹೋಗ್ತೀರ? ಹೋಗ್ರಿ. ಹೆಂಗ್ ಹೋಗ್ತೀರಿ ನಾನು ನೋಡ್ತೇನೆ. ನಡಿಯಲೇ, ದೌಡ್ ಮಾಡಿ ಓಡ. ಯಾರದಿರಲೆ ಕದ ಯಾರ ಹಾಕಿದ್ರಿ? ಯವ್ವ, ಯಾರ್ ಬಿ ಅದ ಕದ ಹಾಕಿದ್ದ? ಯವ್ವ, ನೀನ ಈ ಮನ್ಯಾಗ ದೆವ್ವ ಐತೆ ಅಂದ್ಯಲ್ಲ, ಕರೆ ಅನ್ಬೇ? ಮಂದಾಕಿನಿ, ಸುಮ್ನಿರ ಯವ್ವ, ಏನೇನಾರ ಹೇಳಿ ನನ್ನ ಹೆದರ್ಸ್ಬೇಡ. ಯವ್ವ, ನಾವ್ಯಾಕ ರಾಜು ಮಾವನ್ ಕೂಟ್ ಹೋಗಿಲ್ವೇ? ಯಾಕಂದ್ರ ನಾನ ನಿಮ್ಮನ್ನ ನನ್ನ ಗಂಡನ್ ಕೂಟ್ ಹೋಗಾಕ ಬಿಡ್ಲಿಲ್ಲ, ಅದಕ್ಕ. ಯವ್ವ, ನಮ್ ಕತಿ ಮುಗೀತ್ ಬೇ ಯವ್ವ. ಮಂದಾಕಿನಿ, ಸ್ವಲ್ಪ ಸುಮ್ನಿರ, ನನಗ ವಿಚಾರ ಮಾಡಕ್ ಬಿಡು ಬೇ ಯವ್ವ. ಬೆಂಕಿ ಹತ್ತಿಂದ ಬಾವಿ ತೋಡಾಕತ್ರ ಏನ್ ಉಪಯೋಗ ಬೇ? ವೀಕ್ಷಕರ, ತಾಯಿಗಿಂತ ಮಗಳು ಒಂಚೂರು ಶಾಣೆ ಅದಾಳ ಅಂತ ನನಗನ್ಸ್ತತಿ. ನಿಮ್ಗೂ ಅನಸ್ತತನ್ರಿ? ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ಚೋಟು, ಶುರು ಹಚ್ಕೋ. ಬಾಳ ದಿನ ಆಗಿತ್ತು ಆಟಾಡಿ, ಇವತ್ತ ಇವ್ರ ಕೂಟ ಭಾರಿ ಮಸ್ತ್ ಆಟಾಡೋಣ ಬಾ. ಮತ್ತ ಈ ಮಂದಾಕಿನಿ ಜುಟ್ಲದಾಗ ಎಷ್ಟು ಶಕ್ತಿ ಐತೆ ಅನ್ನೋದು ಕಂಡು ಹಿಡಿಬೇಕ. ಹೆಂಗ? ಹಿಂಗ. ಯವ್ವ, ನಾನು ಮ್ಯಾಲ್ ಹೊಂಟೇನ್ ಬೇ. ಮಂದಾಕಿನಿ ಮಗಳ, ಮ್ಯಾಲ್ ಹೆಂಗ್ ಹೋದೆ ಯವ್ವ? ಬಾರ ಮಂದಾಕಿನಿ. ಪಾಪ, ಮಗಳ ಕೈ ನಿಲ್ಕೋಲ್ವಲ್ಲ. ತಡಿ, ಮಗಳ ಕೈನ ನಿಲ್ಕಸ್ತಾನೆ. ಯವ್ವ ಮಗಳ ಮಂದಾಕಿನಿ. ಯವ್ವ ಯವ್ವ, ನಾವಿಬ್ರು ಹಿಂಗ್ಯಾಕ್ ಮ್ಯಾಗ ಬಂದೇವಿ? ಮಂದಾಕಿನಿ ಯವ್ವ, ಯವ್ವ ನಮ್ಮ ಕತಿ ಮುಗಿತ ಯವ್ವ, ಮುಗಿತ ಯವ್ವ. ಸತ್ನಿ ಬೇ, ನನ್ನ ಜುಟ್ಲ ಹಿಡ್ಕೊಂಡ ಎಳಿತಾರ ಯಾರ ಅಂದಾಕಿನಿ. ಈ ಮನ್ಯಾಗ ರಾಜನ್ ಗೌಡನ ಹೆಂಡತಿ ದೆವ್ವ ಐತಿ, ಮನ್ಯಾಗ ನೋಡಿದ್ರ ಯಾರು ಇಲ್ಲ. ಆತ್ ಬಿಡು, ಈ ದೆವ್ವದ ಕೈಯಾಗ ನಮ್ಮಿಬ್ಬರದ ತಾಯಿ ಮಗಳದ ಎಡ ಬೀಳ್ತೈತೆ ಯವ್ವ, ಎಡ ಬೀಳ್ತೈತಿ. ಯಾರಾದ್ರೂ ಬರ್ರಿ, ಡಬ್ಬರ್ ಕಾಪಾಡ್ರಿ ಯವ್ವ. ಅದಕ್ಕ ಅಂತಿ ನಮ್ ಗಂಟು ಮುಟ್ಟಿ ಕಟ್ಕೊಂಡು ಬ್ಯಾಡ್ಬೇ ನಮ್ಮ ಊರಿಗೆ ಹೋಗೋಣ ಅಂತ. ಸುಳ್ಳ ರಾಜಮಾವನ್ ಕೂಟ ನಿನ್ನ ಮದ್ವಿ ಮಾಡ್ತೀನಿ, ಈ ಇಡೀ ಆಸ್ತಿಗೆ ನಿನ್ನ ರಾಣಿ ಮಾಡ್ತೀನಿ ಅಂತ ಹೇಳಿ ಎಲ್ಲದ್ದ ಸಲ್ಲದ್ದ ಆಸೆ ತೋರಿಸಿ ಈಗ ನಡ ಮನ್ಯಾಗ ಜುಟ್ಟಲ್ದಾಗ ಉರ್ಲಾಕೊಳಗ್ ಮಾಡಿದಲ್ಬೇ. ಇವತ್ತ ನಿಮ್ಮ ತಾಯಿ ಮಗಳನ್ನ ಯಾರು ಕಾಪಾಡೋರಿಲ್ಲ. ಅಕ್ಕ, ಈ ಆಟ ಅಷ್ಟು ಮಜಾ ಬರವಲ್ದ. ಹೌದಾ? ಹಂಗಾರ ಯಾ ಆಟ ಆಡೋನು? ಚಂಡಾಟ ಆಡೋನು. ಸ್ನೇಹಿತರ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದ್ ಲೈಕ್ ಮಾಡ್ರಿ, ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡ ಎಂತ ಬಿಡಿಸ್ಲಿವ ಎಂತ ಅಂದ್ರ ಮದ್ವಿ ಕಾರ್ಯವು ಹಸಿರು ಬಳಿನ ಇಡಸ, ಮತ್ತ ಅವ್ರ 5 ಮಂದಿ ಕುಂತಾರಲ್ಲ ಅವ್ರಿಗೆ ಚಿಕ್ಕಿ ಬಳೆ ಇಡಿಸಿ ಗಿಡಿಸಿ ಏನ ಮೊದ್ಲ ಅವು ಕೆಟ್ಟ ದುಬಾರಿ ಹಸಿರು ಬಳಿನ ಎರಡೆರಡು ಹಾಕಿ ಕಳ್ಸು. ಹಾತ್ ತಗೋರಿ, ರೊಕ್ಕ ಕೊಡೋರು ನೀವು, ನೀವ್ ಹೆಂಗ್ ಹೇಳ್ತೀರಿ ಹಂಗ ಇಡಿಸ್ತೇನಿ. ಪ್ರಣವ, ತಿಪ್ಪವ್ವ, ಏಕಲ್ಲವ, ನಿಮ್ಗೆ ಎಂತ ಬೇಕಂತಾವು ಬಳಿ ಇಟ್ಕೋರಿ. ನನಗ ಒಳಗ ಒಟ್ಟ ಹಾರೆ ಐತಿ ಹೊಕ್ಕನಿ. ಆತ್ ತಗೋರ ಚೆನ್ನವಕ್ಕ, ಮದ್ವಿ ಮನಿ ವಾರೆ ಇಲ್ದಂಗ ಇರ್ತತನ, ನೀವ್ ಹೋಗು, ನಾವೆಲ್ಲ ನಮ್ಗೆ ಎಂತಾವ್ ಬೇಕು ಅಂತಾವ್ ಇಡಿಸ್ಕೊಂತೇವಿ. ಆತ್ ತಗೋರಿವ. ಇಲ್ಲಿ ನೋಡ, ಎರಡು ಕೈಯಾಗ ಎಡೆ ಆಡ ಬಳಿ ಹಾಕ. ಇದೇನ ಹೆಣ್ಣು ಮಗಳ ಮದ್ವಿ, ಗಂಡ ಮಗನ ಮದ್ವಿಗೆ ನಾಕ್ ನಾಕ್ ಹಾಕಿದ್ರಾತ. ಆತ್ ತಗೋರ ವಚನವಕ್ಕ, ರೊಕ್ಕ ಕೊಡಕಿ ನೀನ್, ನೀ ಹೆಂಗ್ ಹೇಳ್ತಿ ಹಂಗ ಇಡಿಸ್ತಾನಿ. ಪಿಶ್ಯ ನನಗೇನಾಗ್ಬೇಕಾಗೈತಿ? ನೀಲವ ನೋಡ, ಬಳಿ ಎಂತ ಚಂದ ಅದು, ನೀನ ಮದುಮಗಳಾದಂಗಾಗಿದಿ. ಹೋಗ್ಬೇ ದೊಡ್ಡವ, ನಾನು ಮದ್ವಿ ಮಾಡ್ಕೊಳ್ಳೋದಿಲ್ಲ. ಮದ್ವಿ ವಲ್ಯ ವಲ್ಯ ಅನ್ನೋರ್ದ ಮೊದ್ಲ ಮದ್ವೆ ಆಗದ. ತಡಿ ಅಕ್ಕ ಹೋಗ ತೋರಿಸ್ ಬರ್ತೇನಿ ಹೆಂಗಾಗ್ಯಾವ ಅಂತ ಹೇಳಿ. ಹೋಗು ತೋರಿಸ್ ಬಾ. ಬರಿವ, ಯಾರಿಗೆ ಇಡಿಸ್ಬೇಕ? ಯಾಕ ನಡಿಯವ, ಬಡ ಬಡ ಯಾರು ಇಡಿಸ್ಕೊಂಡು ಹೋಗೋಣ. ಎರಡೆರಡ ಹೋಗಯವ ನಡಿ, ಮುತ್ತೈದೆರ್ ನಾವು, ನಮಗ ಕೈ ತುಂಬ ಇಡಿಸ್ಕೊಂಡು ಹೋಗೋಣಂತ. ಅಯ್ಯರೇನಕ್ಕ, ನಿಂದೊಂದು ದೊಡ್ಡ ಕತಿವ. ಚೆನ್ನವಕ್ಕ ಒಂದು ಮಾತಂದಿಲ್ಲ. ಹಂಗಾರ ಮುತ್ತೈದೆ ಹೆಣ್ಮಕ್ಳವ ಓಣ್ಯಾನರು ಯಾರ ಅಲ್ಲ ಕೈ ತುಂಬ ಇಡಿಸ್ಕೋರಿ ಅಂತ ಹೇಳಿ. ಎದಕ್ ಬೇಕಾಗೈತಿ? ಎರಡೆರಡು ಕೈಯಾಗ ಇಡಿಸ್ಕೊಂಡು ಹೋಗೋಣಂತ. ಸುಮ್ನೆ ಇರ ಯವ್ವ, ಚೆನ್ನಿ ಒಳಗ್ ಹೋಗ್ಯಾಳ ನಡ್ರಿ. ಚಿಕ್ಕಿ ಬಳಿ ಒಂದೊಂದ್ ಡಜನ್ ತಗೊಂಡು ಹೋಗೋಣಂತ. ಚಿಕ್ಕಿ ಬಳಿನ ನಾ ಅಂತೂ ಒಂದ್ ಡಜನ್ ಚಿಕ್ಕಿ ಬಳಿಯರ ಏನೇನ್ ಬಳಿಯರ ತಗೊಂತಾನಿ. ಮದ್ವಿವು ಬಳಿ ಒಂದ್ ಮಟ್ಟದವು ನಮ್ಮ ಮನ್ಯಾಗ, ಮರೆಯವಲ್ವಾ? ಬೇಡವಾ ಇವರೇನಕ್ಕ, ಎದಕ್ ಬೇಕು? ತಣ್ಣಗ ಎರಡೆರಡು ಬಳಿ ಇಸ್ಕೊಂಡು ಹೋದ್ರಾತ. ಆಗ ನಡಿ, ಆಕೇನ ನೋಡಾಕ್ ಬರ್ತಾನ. ಬಡ ಬಡ ಕೈಯಾಗ ಇಸ್ಕೊಂಡು ಒಂದೊಂದ್ ಡಜನ್ ಜಗ ಕೇಳ ನಡ್ರಿ. ಹೋಗರೇನವ, ಸುಮ್ನೆ ಕುಂದ್ರು. ಚುಮ್ಮರಿ ಹತ್ತಕ್ ಹೋಗ್ಯಾರ ಒಳಗ, ಚುಮ್ಮರಿ ಚಾ ಕುಡಿದು ಹೋಗೋಣಂತ. ಹೋಗ, ಉಣ್ಣ ಹೊತ್ತಿಗೆ ಏನ್ ಚುಮ್ಮರಿ ತಿನ್ನೋದು? ಹೋಗ ಯವ್ವ, ಇಷ್ಟೊತ್ತನ ಕುಂತೇವಿ, ಎರಡ್ ಚುಮ್ಮರಿ ಕಾ ತಿಂದು ಚಾ ಕುಡಿದು ಹೋಗೋಣಂತ. ಆಗ ಮಠ ನಿಂತ ಆರ ಮಠ ನಿಲ್ಲಿಲ್ಲಂತ. ಅತ್ತಡಿ ಹೋಗೇ ಬಿಡೋಣಂತ.
ಬರ್ರಿ ಯವ್ವ, ಮತ್ತು ಮಕ ಮಕ ನೋಡ್ತಿರ್ವ. ಒಂದ್ ಮುಂಜಾನೆ ಬಂದ್ ಕುಂತಾನಿ, ಒಂದ್ ಕಪ್ ಚಾ ಇಲ್ಲ. ನೀವು ಹೊಸ ಮಂದಿ ಇಟ್ಕೋರಿವ, ದೌಡ್ ಮಾಡಿ ಮನಿಗ್ ಹೋಗ್ಕನಿ. ಏಯ ಇಕ್ಕೆ ಬಿಕ್ಕಿ ಹೆಚ್ಚಿನ ಏನ್ ಅವಸರ ಮಾಡ್ತಾಳ ಯವ್ವ. ಯಾಕ ಪಾಪ ನಿನಗೂ ಹೊಟ್ಟೆ ಹಸ್ತಾವನ? ಈ ಚೆನ್ನೆರೆ ಒಂದ್ ಕಪ್ ಚಾ ಕೊಡೋದಲ್ಲ ಮಾಡೋದಲ್ವಾ ದೌಡ್ ಮಾಡಿ. ಏನಾತ್ ತಗೋ, ಎರಡೆರಡು ಬಳಿ ತಾಯಿಲಿ ಹಿಡಿಸ್ಕೊಳಕ ಏನಾಯ್ತು ತಗೋ, ಕೈಯಾಗ ಕೊಡು. ಗೌಡ್ರು ಅವಸರ ಮಾಡೋದಕ್ಕ ಹಾಳ್ ಮಕ ತಕ್ಕೊಂಡು ಹಂಗ ಬಂದನ್ರಿ. ಬಂದನ್ ಬಂದನಿ, ಒಂದ್ ಕಪ್ ಚಾ ಕೊಡುವಂತಿದ್ದ ಮುದುಕಿ. ಬರೇ ಚುಮ್ಮರೆ ಚೆವಿ ಚಾ ಮಾಡೇವಿ, ಚುಮ್ಮರೆ ಚೆವಿ ಚಾ ಮಾಡೇವಿ, ಇದನ್ನ ಹೇಳಕ್ ಕುಂತಾಳ. ಯಾವಾಗ ಹಾಕಿ ಕೊಡ್ತಾಳ ಏನ? ಒಂದ್ ಮುಂಜಾನೆ ಬಂದತಂತ ಪಾಪ, ಮತ್ತ ಹೊತ್ತಾಗೈತಿ, ಹೊಟ್ಟೆ ಹಸ್ತಿದಿತ್ತು. ಕೊಟ್ಬಿಡಯವ ಕೈಯಾಗ ಬಳಿನ. ನನಗ ಹಸಿರು ಚಿಕ್ಕಿವು ಒಂದ್ ಡಜನ ಕೊಟ್ಬಿಡು ಬಳಿ. ಹಸಿರು ಚಿಕ್ಕಿವ್ರೆ ರೇಣುಕ, ಮದುವೆಲ್ಲ ಹಸಿರು ಬಳಿ ಹಿಡಿಸ್ಕೋಬೇಕಂತ. ಅಯ್ಯ ಅಷ್ಟು ಗೊತ್ತಿಲ್ಲ ನನಗ. ನಮ್ಮ ಮನ್ಯಾಗ ಹಸಿರು ಬಳಿ ಒಂದು ಮಟ್ಟದವ, ಅವನೇನ ಒಯ್ದು ಉಪ್ಪಿನಕಾಯಿ ಹಾಕ್ಲೇನ? ಒಂದ್ ಡಜನ ಚಲೋವು ಚಿಕ್ಕಿ ಬಳಿತ ಅಲ್ಲ. ಈ ಚೆನ್ನವ್ ನೋಡಿದ್ರ ಹಸಿರು ಬಳಿ ಎಡೆಡ ಕೊಡು ಅಂದಾಳ, ರೇಣವ್ ನೋಡಿದ್ರ ಚಿಕ್ಕಿ ಬಳಿ ಕೊಡು ಅಂತಾಳ. ಈಕಿ ಕೇಳಿದ್ಲ ಅಂತ ಹೇಳಿ ಈಕಿಗೆ ಚಿಕ್ಕಿ ಬಳಿ ಕೊಟ್ನಿ ಅಂದ್ರ ಈಕಿ ರೊಕ್ಕ ಕೊಡ್ಬೇಕಲ್ಲ. ರೇಣುಕ, ನನಗೇನ ಅಭ್ಯಂತರ ಇಲ್ವಾ, ಆದ್ರ ಚೆನ್ನಕ್ಕ ಎಲ್ಲರಿಗೆ ಹಸಿರು ಬಳಿ ಎಡೆಡ ಕೊಡು ಕೈಯಾಗ ಅಂದಾಳ. ಏನ ಎಡೆಡ ಹಸಿರು ಬಳಿ ಕೈಯಾಗ ಕೊಡು ಅಂದಾಳ? ಮತ್ತ ನಮ್ಮಿದ್ರಿಗೆ ಎಂತಾವ್ ಬೇಕು ನೋಡ್ರಿ ಯವ್ವ, ಅಂತಾವು ಇಟ್ಕೋರಿ ಅಂತಾಳ. ಮುಂದ ಹಂಗ ಅಂದಾಳ. ಪಾಪ ಆಕಿಗೆ ಎಡೆಡ ಕೊಡು ಅಂತ ಹೇಳಂತ. ಯವ್ವ ಯಾಕಾಗೋಲ್ದಕ ನಾಲ್ಕು ಬಳಿ ಇಸ್ಕೋರಿ ಕೈಯಾಗ. ಈಕಿ ಬಳಿ ಮ್ಯಾಗ ಏನ ಅನಗಾಲ್ ಇರ್ತೇವನ? ಆಗ ನಡಿಯತ್ತಾಗ ಏನ ಬಳಿಗೇನ ಬರ್ಗೆಟ್ಟೇವನ? ನಮ್ಮ ಮುಂದೊಂದ್ ಹೇಳುದು, ಬಳಗಾರಕ್ಕಿ ಮುಂದ್ ಹೇಳುದು, ಬೆಳೆತೇನಿ ಚೆನ್ನಿ ಹಗರ ಇಲ್ ಬಿಡ ಈಕಿ. ಇರವ ಬಳಿ ಹಿಡಿಸ್ಕೊಂಡಿನ ಅಲ್ವಾ? ಯಾವಾಗಿದ್ರೆ ಹಿಡಿಸ್ಕೊಳ್ಳೋದ, ಹಿಂದಗಡೆ ನಾನಿ ಅಂತಾರಂತ ಹೇಳಿ ಬಡ ಬಡ ಹಿಡಿಸ್ಕೊಂಡಿ. ಅಯ್ಯಯ್ಯ ನಾನಿ ಅನ್ನಾಕ ಏನು ಒಂದು 100 ಮಂದಿ ಕರ್ದಾಳನ? ಬಂದು 5 ಮಂದಿ ಮುತ್ತೈದರಿಗೆ ಕಮ್ಮಗ ಬಳಿ ಇಲ್ಲ. ಇರೇಣಿದು ಬರೇ ತಿಂಡಿ ಮಾತ. ಬಂದ್ಲನ ಹೋದ್ಲನ ಕೇಳಬೇಡ. ಎಲ್ಲ ಬಿಟ್ಟು ನನ್ನ ಕೈಯನ ಬಳಿ ಈಕಿ ಕಣ್ಣಾಗ ಒತ್ತ ಕುಂತಾವು. ಯಾಕ ರೇಣುಕ, ಬಳಿ ಅದಾವ ನೋಡು, ತಗೋ, ಯಾವ ಬೇಕು ಹಾಕೋ, ಯಾವ ಬೇಕು ಹಾಕೋ ಅನ್ನಕ ನಿನ್ನ ಮಗಳದನ ಮದಿವಿ. ಅಯ್ಯ ಮಲ್ಲವ್ವ ಇರೋಗ ಮಗಳಕ್ಕಿಂತ ಹೆಚ್ಚ ಅಂತ ತಿಳ್ಕೊ. ಅದ ಸೈವ ಅಂದಕ ಅಣ್ಣಗ ಮಲ್ಲವನ್ನ ಕೊಡ್ಸಾಕುಂತಾಳ. ಮೊದ್ಲ ಇರವ ಗೌಡ್ರು ಚೆನ್ನಕ್ಕನ್ ಕೂಟ ಬಾರಿ ಚಂದ ನಡ್ಕೊಂತಾಳ. ಈಗಂತ್ರು ಸಂಬಂಧಿಕರಾಗ ಕುಂತಾರ. ಇನ್ ಮೇಲೆ ಇರವ್ವ ಗೌಡ್ರ ಮನ್ಯಾಗ ಹುಟ್ಟತಾಳ, ಗೌಡ್ರ ಮನ್ಯಾಗ ಬೆಳಿತಾಳ. ಯವ್ವ ಹೋಗ್ಲಿ ಬಿಡ, ಊರು ಸವಾರಿ ಮಾಡಿ ಮುಲ್ಲಾ ಸರ್ಗಿದ್ನಂತ ಎದಕ್ ಬೇಕು ನಮಗ? ಯಾರ ಯಾಕ ಹುಟ್ಟಿ ಬೆಳಿವಲ್ರಕ? ನೋಡ್ರಿ, ಕೈಯಾಗ ಎರಡ್ ಬಳಿ ಇಸ್ಕೊಂಡು ಹೋಗೋಣಂತ.